ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಮಾಲೂರು ತಾಲೂಕಿನ ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಉಳಿಸೋರು ಯಾರು? ಹಿಂದಿನ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು, ಮಾಲೂರಿನ ಭೂ ಹಗರಣವನ್ನು ತನಿಖೆ ಮಾಡಬೇಕಾದ್ರೆ ಒಂದು ವಿಶೇಷವಾದ ಒಂದು ಜಿಲ್ಲಾಡಳಿತವನ್ನೇ ಅಲ್ಲಿ ಸೃಷ್ಟಿ ಮಾಡಬೇಕು ಸರ್ಕಾರ, ಅಷ್ಟರ ಮಟ್ಟಿಗೆ ಅಲ್ಲಿ ಭೂ ಮಾಫಿಯಾ ನಡೀತಾ ಇದೆ ಅಂತೇಳಿ. ಅದಕ್ಕೆ ಉದಾಹರಣೆ ಅಂತಂದ್ರೆ, ಅಂದಿನ ಕಾಲದಿಂದಲೂ ಸುಮಾರು 10 ವರ್ಷಗಳಿಂದನೂ ಅದೇ ರೀತಿಯಲ್ಲಿ ಇರುವ ಸರ್ಕಾರಿ ಗೋಮಾಳ ಜಮೀನನ್ನು, ಕೆರೆಗಳನ್ನು, ಗುಂಡುತೋಪುಗಳನ್ನು, ಬೆಟ್ಟಗುಡ್ಡಗಳನ್ನೆಲ್ಲ ಮಾರಾಕ್ಬಿಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ದಾನವಾಗಿ ಕಟ್ಟಿರುವಂತಹ ಜಮೀನನ್ನು ಸಹ ಬಿಡ್ತಾ ಇಲ್ಲ. ಇನ್ನು ಎಲ್ಲಿ ಯಾವ ರೀತಿ ಸರ್ಕಾರಿ ಆಸ್ತಿ ಉಳಿಸ್ತಾರಂತ ಗೊತ್ತಾಗ್ತಾ ಇಲ್ಲ. ಆ ಸರ್ಕಾರಿ ಶಾಲೆಗಳಿಗೆ ಮಂಜೂರಾತಿ ಮಾಡಿರುವಂತಹ ಸುಮಾರು 50 ಶಾಲೆಯ ಸರ್ಕಾರಿ ಜಾಗವನ್ನೇ ಮಾರಾಟ ಮಾಡ್ಬಿಟ್ಟಿದ್ದಾರೆ. ಇದಕ್ಕೆ ದಾಖಲೆಗಳು ಯಾರು ಸೃಷ್ಟಿ ಮಾಡ್ತಾರೆ? ಇನ್ನು ಚೆನ್ನಯ್ಯಪ್ಪನ ಯಾವ್ದೋ ಬರ್ತದೆ, ಅದು 81 ಎಕರೆ, ಚೆನ್ನಗರಾಯಪುರನ ಏನೋ 81 ಎಕರೆ, ಅದನ್ನ ಅಕ್ರಮವಾಗಿ ಇದು ಮಾಡಾಕಿದ್ದಾರೆ. ಇನ್ನು ಶಿವಾರಪಟ್ಟಣ 0 ಬಿನ್ 0 ಹೆಸರಿನಲ್ಲಿ ಎಲ್ಲೋ ಸರ್ಕಾರಿ ಭೂಮಿ ಇರೋದು, ಅದನ್ನು ಹುಡುಕಿ ಯಾರೋ ವಾರಸುದಾರರನ್ನ ಸೃಷ್ಟಿ ಮಾಡಿ ಅದನ್ನ ಯಾರೋ ಪ್ರಭಾವಿಗಳಿಗೆ ಇದನ್ನ ಮಂಜೂರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಮಾಲೂರು ತಾಲೂಕಿನ ಭೂ ಹಗರಣ ತೇಲಿಗೆ ಶಾಪಕ್ಕಾಗದ ಹಗರಣವನ್ನು ಮೀರಿಸುವಂತಹ ಮಟ್ಟಕ್ಕೆ ಬೆಳೆದು ನಿಂತೈತೆ. ಯಾಕಂದ್ರೆ ಇಂದಿನ ಉಪವಿಭಾಗಾಧಿಕಾರಿಗಳಾದಂತಹ ಈ ಒಂದು ಡಾಕ್ಟರ್ ಮೈತ್ರಿ ಅವರವರು ಏನೇನು ಆದೇಶ ಮಾಡಿದ್ದಾರೆ, ಎಲ್ಲ ಶ್ರೀಮಂತರ ಪರವಾಗಿ, ಭೂಗಳ್ಳರ ಪರವಾಗಿ ಮಾಡಿದ್ದಾರೆ ಹೊರತುನು ಯಾವುದೇ ರೀತಿಯ ಒಂದು ಬಡವರ ಪರವ ಆದೇಶಗಳು ಯಾವುದೂ ಮಾಡಿಲ್ಲ. ಕೆಲವು ಏಜೆಂಟ್ಗಳನ್ನು ಇಟ್ಟುಕೊಂಡು, ಕೆಲವು ಭೂ ಮಾಫಿಯಾದವರನ್ನು ಇಟ್ಟುಕೊಂಡು ಈ ಒಂದು ಆದೇಶಗಳು ಮಾಡಿದ್ದಾರೆ. ಆ ಆದೇಶಗಳು ಮಾಡುವಾಗ ಸ್ಥಳೀಯ ತಹಸೀಲ್ದಾರ ಗಮನಕ್ಕೆ ಬರ್ತಾ ಇಲ್ವಾ? ಯಾವುದೇ ಆದೇಶ ಮಾಡಲಿ, ಇವರ ಸ್ಥಳೀಯರ ಒಂದು ವರದಿನೂ ತಗೋಬೇಕು. ಅದನ್ನೆಲ್ಲ ಮಾಲೂರು ತಾಲೂಕಿನ ಭೂ ಹಗರಣವನ್ನು ಸಿಬಿಐಗೆ ಒಪ್ಪಿಸಿ, ಇಲ್ಲವೇ ಅದರಲ್ಲಿ ಭಾಗಿಯಾಗಿರುವ ಕಂದಾಯ ಸರ್ವೆ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಮತ್ತು ಜಾತಕ ಪಕ್ಷಿಗಳಂತೆ ಸುಮಾರು ಹತ್ತಾರು ದಶಕಗಳಿಂದ ಕಾಯ್ತಾ ಇದ್ದಂತ ಪಿ ನಂಬರ್ ದುರಸ್ತಿ ಕಂದಾಯ ಸಚಿವರ ಆದೇಶವನ್ನು ಉಲ್ಲಂಘನೆ ಮಾಡಿ ಬಲಾಢ್ಯರ ಪಿ ನಂಬರ್ ಅನ್ನು ದುರಸ್ತಿ ಮಾಡಿರುವುದನ್ನು ಖಂಡಿಸಿ ಮತ್ತು ಅಕ್ರಮ ಸಾಗುವಳಿ ಚೀಟಿ ನೀಡಿರುವುದನ್ನು ರದ್ದು ಮಾಡಬೇಕು. ಮತ್ತು ಮಾಲೂರು ತಾಲೂಕಿನಂತಹ ಸರ್ಕಾರಿ ಆಸ್ತಿಗಳನ್ನು ಭೂಗಳ್ಳರ ಕಪಿಮುಷ್ಟಿಯಿಂದ ಉಳಿಸಿ ಅದನ್ನು ಜಾನುವಾರುಗಳಿಗೆ ಇಲ್ಲದ ಬಡ ರೈತ ಕೂಲಿ ಕಾರ್ಮಿಕರಿಗೆ ಹಂಚಬೇಕು. ಮತ್ತು ಪಿ ನಂಬರ್ ಮತ್ತೆ ಹಾಗೂ ಅಕ್ರಮ ಸಾಗುವಳಿ ಚೀಟಿ ತನಿಖೆ ಮಾಡುವಂತೆ ಒತ್ತಾಯಿಸಿ ದಿನಾಂಕ 20-2-2026ರ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ತಾಲೂಕು ಕಚೇರಿಯ ಮುಂದೆ ಇರುವಂತಹ ವೃತ್ತದಲ್ಲಿ, ತಾಲೂಕು ಕಚೇರಿ ವೃತ್ತದಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಬಾರ್ಕೋಲ್ ಚಳವಳಿ ಮಾಡುವ ಮುಖಾಂತರ ತಾಲೂಕಿನ ಭೂ ಹಗರಣ ನಿಲ್ಲಲಿ, ಸರ್ಕಾರಿ ಆಸ್ತಿಗಳು ಉಳಿಯಲಿ, ಭ್ರಷ್ಟ ಅಧಿಕಾರಿಗಳು ತೊಲಗಲಿ ಎಂಬ ಹೋರಾಟವನ್ನು ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಂಡವೆ. ಈ ಒಂದು ರೈತಪರ ಹೋರಾಟಕ್ಕೆ ಸಮಸ್ತ ರೈತಪರ ಹೋರಾಟಗಾರರು ಸಹಕರಿಸಬೇಕು ಮತ್ತು ಬೆಂಬಲ ನೀಡಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.